ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮಹಾರಾಷ್ಟ್ರದಲ್ಲಿ ಒಂದು ಘಟಿಸಬಾರದ ಘಟನೆ ನಡೆದಿದೆ. ಅದು ಎಲೆಕ್ಷನ್ ಆದ ನಂತರ ಶಿವಸೇನೆ ಉದ್ಧವ್ ಠಾಕ್ರೆ ಬಣದವರು ಪಕ್ಷದ ಮೀಟಿಂಗ್ ಮಾಡ್ತಾ ಇರ್ತಾರೆ. ಎಲೆಕ್ಷನ್ ನಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣಕ್ಕೆ ಯಾಕೆ ಹಿನ್ನಡೆಯಾಯಿತು ಅನ್ನುವುದರ ಬಗ್ಗೆ ಚರ್ಚೆ ನಡೆಸ್ತಾ ಇರ್ತಾರೆ. ಸಾಕಷ್ಟು ನಾಯಕರು ಮತ್ತು ಕಾರ್ಯಕರ್ತರು ಬೆರಳು ಮಾಡಿ ತೋರಿಸಿದ್ದು ಸಂಜಯ್ ರಾವತ್ರ ಕಡೆಗೆ. ಯಾವಾಗ ಸಂಜಯ್ ರಾವತ್ ಮಾತಾಡೋದಕ್ಕೆ ಶುರು ಮಾಡ್ತಾರೋ ಶಿವಸೇನೆ ನಾಯಕರು ಇದ್ದಕ್ಕಿದ್ದಂತೆ ಕೋಪೋದ್ರಿಕ್ತರಾಗ್ತಾರೆ. ಸಂಜಯ್ ರಾವತ್ರ ಮೇಲೆ ಒಮ್ಮೆಲೆ ಎರಗಿ ಬೀಳ್ತಾರೆ. ಆದ್ರೂ ಸಂಜಯ್ ರಾವತ್ ಸುಧಾರಿಸಿಕೊಂಡು ಮಾತು ಮುಂದುವರಿಸ್ತಾರೆ. ಆದ್ರೆ ಆಗ ಉಪಸ್ಥಿತರಿದ್ದಂತಹ ಶಿವಸೇನೆ ನಾಯಕರ ಸಹನೆಯ ಕಟ್ಟೆ ಒಡೆದಿತ್ತು. ಸಂಜಯ್ ರಾವತ್ರನ್ನ ಹೊತ್ತುಕೊಂಡು ಹೋಗಿ ಒಂದು ರೂಮ್ ನಲ್ಲಿ ಅಕ್ಷರಶಃ ಬಂಧಿಸ್ತಾರೆ, ರೂಮ್ ನ ಲಾಕ್ ಮಾಡ್ತಾರೆ. ಅಂದ್ರೆ ಇತಿಹಾಸ ಮತ್ತೆ ಪುನರಾವರ್ತನೆಯಾಗಿದೆ. ನೀವು ಕೇಳ್ಬೋದು ಯಾವ ಇತಿಹಾಸ ಅಂತ. ಇದೇ ರೀತಿಯ ಒಂದು ಘಟನೆ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕಾಂಗ್ರೆಸ್ನಲ್ಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಜೀವ್ ಗಾಂಧಿ ಅವರ ಮರಣದ ನಂತರ ಕಾಂಗ್ರೆಸ್ನ ಹಡಗು ಮುಳುಗೋದಕ್ಕೆ ಶುರುವಾಯಿತು. ಪಿ ವಿ ನರಸಿಂಹರಾವ್ ಅವರು ರಾಜೀವ್ ಗಾಂಧಿ ನಂತರ ಅಧಿಕಾರಕ್ಕೆ ಬರ್ತಾರೆ. ಅವರ ಆಳ್ವಿಕೆಯ ಅವಧಿನಲ್ಲಂತೂ ಕಾಂಗ್ರೆಸ್ ಮತ್ತಷ್ಟು ಪಾತಾಳಕ್ಕೆ ಕುಸಿಯುತ್ತೆ. ನಂತರದ ವರ್ಷಗಳಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೆ, ಬಿಜೆಪಿ ನಂಬರ್ ಒನ್ ಪಕ್ಷ ಆಗಿ ಹೊರಹೊಮ್ಮುತ್ತೆ. ಆಗಿನಿಂದಲೇ ಶುರುವಾಗಿತ್ತು ನರಸಿಂಹರಾವ್ ಅವರನ್ನ ಪದಚ್ಯುತಿಗೊಳಿಸೋದಕ್ಕೆ ಪ್ರಯತ್ನ. ಆಗ ತಮ್ಮ ಚೇಲ ಆಗಿದ್ದ ಸೀತಾರಾಮ್ ಕೇಸರಿ ಅವರನ್ನ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಆಗ ಕಾಂಗ್ರೆಸ್ನಲ್ಲಿದ್ದಂತ ಶರದ್ ಪವಾರ್ ಅವರು ಮತ್ತು ಈಗಿನ ಕಾಂಗ್ರೆಸ್ ನಾಯಕ ಚಿದಂಬರಂ ಅವರು ಸೋನಿಯಾ ಗಾಂಧಿ ಅವರಲ್ಲಿ ಕೇಳ್ಕೊತಾರೆ, ಇದು ಹೀಗೆ ಮುಂದುವರೆದ್ರೆ ಕಾಂಗ್ರೆಸ್ ಮುಳುಗಿ ಹೋಗುತ್ತೆ, ಸಮಯ ಬಂದಿದೆ, ನೀವೇ ಇದರ ಚುಕ್ಕಾಣಿ ಹಿಡೀರಿ ಅಧ್ಯಕ್ಷರಾಗಿ ಅಂತ. ಸೋನಿಯಾ ಗಾಂಧಿ ಅವರು ಸಹ ಅದಕ್ಕೆ ಸಿದ್ಧರಾಗಿರ್ತಾರೆ, ಓಕೆ ಅಂತಾರೆ. ಆದ್ರೆ ಈ ಕಡೆ ಸೀತಾರಾಮ್ ಕೇಸರಿ ಅವರು ಕುರ್ಚಿ ಬಿಡೋದಕ್ಕೆ ರೆಡಿನೇ ಇಲ್ಲ. ಪದೇ ಪದೇ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ, ಹೊಸ ಅಧ್ಯಕ್ಷರಾಗಿ ಸೋನಿಯಾ ಅವರ ಆಯ್ಕೆಯಾಗುತ್ತೆ ಅಂತ ಅಲ್ಟಿಮೇಟಮ್ ಕೊಡಲಾಗುತ್ತೆ. ಆದ್ರೆ ಇದ್ಯಾವುದನ್ನು ಪರಿಗಣಿಸೋದಿಲ್ಲ ಸೀತಾರಾಮ್ ಕೇಸರಿ ಅವರು. ಒಮ್ಮೆ ಏನಾಯ್ತಪ್ಪ ಅಂದ್ರೆ ಕಾಂಗ್ರೆಸ್ನ ಡೆಲ್ಲಿ ಹೆಡ್ ಕ್ವಾರ್ಟರ್ ನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರು ಮತ್ತು ನಾಯಕರು ಸೇರಿ ಸೀತಾರಾಮ್ ಅಧ್ಯಕ್ಷರಾಗಿದ್ದವರು, ಕಾಂಗ್ರೆಸ್ನ ಇಳಿ ವಯಸ್ಸಿನ ನಾಯಕರು, ಅವರನ್ನು ಎತ್ತಾಕೊಂಡು ಹೋಗಿ ಒಂದು ಬಾತ್ರೂಮ್ ನಲ್ಲಿ ಕೂಡಿ ಹಾಕಿ ಲಾಕ್ ಮಾಡಲಾಗುತ್ತೆ. ಅವರ ವಾಯ್ಸು ಹೊರಗಡೆಗೆ ಕೇಳಿಸದಂತೆ ಬಾತ್ರೂಮ್ ನಲ್ಲೇ ಲಾಕ್ ಮಾಡಲಾಗುತ್ತೆ. ನಂತರ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲ ಸೇರಿ ಸೋನಿಯಾ ಗಾಂಧಿ ಅವರ ಮನೆಗೆ ಬರ್ತಾರೆ. ಅಲ್ಲಿಂದ ಅವರನ್ನ ಕಾಂಗ್ರೆಸ್ನ ಮುಖ್ಯ ಕಚೇರಿಗೆ ಕರೆದುಕೊಂಡು ಬರಲಾಗುತ್ತೆ. ಅಲ್ಲಿ ಅವರನ್ನ ಕಾಂಗ್ರೆಸ್ನ ನೂತನ ಅಧ್ಯಕ್ಷರು ಅಂತ ಸೋನಿಯಾ ಗಾಂಧಿ ಅವರ ಘೋಷಣೆಯಾಗುತ್ತೆ. ಅದಾದ ನಂತರ ಸೀತಾರಾಮ್ ಕೇಸರಿ ಅವರನ್ನ ಬಾತ್ರೂಮ್ ನಿಂದ ಬಿಡುಗಡೆ ಮಾಡಲಾಗುತ್ತೆ. ಬದುಕಿದೆಯ ಬಡಜೀವ ಅನ್ನುವಂತೆ ಬಾತ್ರೂಮ್ ನಿಂದ ಸೀತಾರಾಮ್ ಕೇಸರಿ ಅವರು ಓಡಿ ಹೋಗ್ತಾರೆ. ಆಗ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಚಪ್ಪಲಿಯಿಂದ ಸಹ ಹಲ್ಲೆ ಮಾಡಿದ್ರು ಅನ್ನುವ ಮಾತುಗಳು ಸಹ ಇದೆ. ಅದಾದ ನಂತರ ಸೀತಾರಾಮ್ ಕೇಸರಿ ಸೋನಿಯಾ ಗಾಂಧಿ ಅವರಿಗೆ ಹೆಚ್ಚು ಕಡಿಮೆ ಸರೆಂಡರ್ ಆಗ್ತಾರೆ. ಇದು ಇತಿಹಾಸ. ಅಂದ್ರೆ ಇಲ್ಲಿ ಹೇಳೋ ತಾತ್ಪರ್ಯ ಇಷ್ಟೇ, ಕಾರ್ಯಕರ್ತರು ಮತ್ತು ಪಕ್ಷದ ಬೇರು ಮಟ್ಟದ ಸಾಮಾನ್ಯ ಜನ ಏನಾದ್ರೂ ರೊಚ್ಚಿಗೆದ್ರೆ ಯಾವುದೇ ನಾಯಕರು ಉಳಿಯೋದಿಲ್ಲ.
ಅದು ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಶಿವಸೇನೆ ಆಗಿರ್ಬೋದು, ಯಾವುದೇ ಪಾರ್ಟಿ ಆಗಿರ್ಬೋದು. ಆಗ ಸೀತಾರಾಮ್ ಕೇಸರಿ ಅವರಿಗೆ ಕಾಂಗ್ರೆಸ್ನಲ್ಲಾದಂತ ಅವಮಾನ ಸಂಜಯ್ ರಾವತ್ಗೆ ಈಗ ಶಿವಸೇನೆಯಲ್ಲಾಗಿದೆ. ಮಾತುಶ್ರೀಯಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ಮೀಟಿಂಗ್ ಆಗ್ತಾ ಇತ್ತು. ಅದರಲ್ಲಿ ಶಿವಸೇನೆಯ ಶಾಖಾ ಪ್ರಮುಖರು ಮತ್ತು ವಿಭಾಗ ಪ್ರಮುಖರು ಇದ್ರು. ಯಾವಾಗ ಸಂಜಯ್ ರಾವತ್ ಮಾತಾಡೋದಕ್ಕೆ ಶುರು ಮಾಡ್ತಾರೋ ಆಗಿನಿಂದಲೇ ಶಿವಸೇನೆಯ ಕಾರ್ಯಕರ್ತರು ವ್ಯಗ್ರರಾಗ್ತಾರೆ, ಸಂಜಯ್ ರಾವತ್ರ ಮೇಲೆ ದಾಳಿ ಮಾಡ್ತಾರೆ. ನಿಮ್ಮಿಂದನೇ ಶಿವಸೇನೆಗೆ ಈ ಮಟ್ಟದ ಹೀನಾಯ ಸ್ಥಿತಿ ಬಂದಿತ್ತು, ನಿಮ್ಮ ಮಾತು ಕೇಳೇ ಉದ್ಧವ್ ಠಾಕ್ರೆ ಕೆಟ್ಟೋಗಿದ್ದು ಅಂತೆಲ್ಲ ಕಾರ್ಯಕರ್ತರು ವಾಗ್ದಾಳಿ ಮಾಡಿದ್ರು ಸಹ ಸಂಜಯ್ ರಾವತ್ ಮಾತು ಮುಂದುವರಿಸ್ತಾರೆ. ಆಗ ರೊಚ್ಚಿಗೆದ್ದ ಶಿವಸೇನೆಯ ಶಾಖಾ ಪ್ರಮುಖರು ಸಂಜಯ್ ರಾವತ್ರನ್ನ ಎತ್ತಿಕೊಂಡು ಹೋಗಿ ರೂಮ್ ಅಲ್ಲಿ ಕೂಡಾಕ್ತಾರೆ. ಮನಸ್ಸು ಮಾಡಿದ್ರೆ ಉದ್ಧವ್ ಠಾಕ್ರೆ ಆಗ ಸಂಜಯ್ ರಾವತ್ರನ್ನ ಬಚಾವ್ ಮಾಡಬಹುದಾಗಿತ್ತು. ಆದ್ರೆ ಯಾವ ತಡೆಯುವ ಪ್ರಯತ್ನನೂ ಮಾಡ್ಲಿಲ್ಲ ಉದ್ಧವ್ ಠಾಕ್ರೆ ಅಂತ ಹೇಳಲಾಗ್ತಾ ಇದೆ. ಈ ಮಾಹಿತಿ ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ, ಏನ್ ಬೇಕಾದ್ರೂ ಆಗ್ಬೋದು. ಕಾರ್ಯಕರ್ತರು ಆಕ್ರೋಶಗೊಂಡ್ರು ಅಂದ್ರೆ, ಸಹನೆ ಕಟ್ಟೆ ಹೊಡಿತು ಅಂದ್ರೆ, ಈ ಹಿಂದೆ ಕಾಂಗ್ರೆಸ್ನಲ್ಲಾದಂತಹ ಬಾತ್ರೂಮ್ ಕರ್ಮಕಾಂಡದ ಇತಿಹಾಸ ಶಿವಸೇನೆಯಲ್ಲೂ ಮುಂದುವರೆದಿದ್ರೆ ಯಾವುದೇ ಆಶ್ಚರ್ಯ ಇಲ್ಲ. ಸ್ನೇಹಿತರೆ, ಶಿವಸೇನೆ ಒಂದು ಪಾರ್ಟಿಯಾಗಿ ಹೊರಹೊಮ್ಮಿದ್ದು ಬಿಎಂಸಿ ಎಲೆಕ್ಷನ್ ಮೂಲಕ. ಬೃಹನ್ ಮುಂಬೈ ಮುನಿಸಿಪಲ್ ಕಾರ್ಪೊರೇಷನ್. ಶಿವಸೇನೆ ರಹಿತ ಬಿಎಂಸಿ ನ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ಅಧಿಕಾರ ಹಿಡಿತಾ ಬಂದಿರೋದು ಶಿವಸೇನೆ. ಈಗ ಒಟ್ಟು ಇಪ್ಪತ್ತು ಜನ ಶಾಸಕರಿದ್ದಾರೆ ಶಿವಸೇನೆಯಿಂದ. ಹತ್ತು ಜನ ಶಾಸಕರು ಮುಂಬೈ ರೀಜನ್ ಅಲ್ಲೇ ಬರ್ತಾರೆ. ಇನ್ನು ಉಳಿದ ಹತ್ತು ಜನ ಶಾಸಕರು ಇಡೀ ಮಹಾರಾಷ್ಟ್ರದಿಂದ ಬರ್ತಾರೆ. ಮುಂಬೈ ರೀಜನ್ ನಲ್ಲಿ ಒಟ್ಟು ಮೂವತ್ತಾರು ಜನ ಎಂ ಎಲ್ ಎಗಳಿದ್ದಾರೆ. ಅದರಲ್ಲಿ ಹತ್ತು ಜನ ಶಿವಸೇನೆಯವರಾಗಿದ್ರೆ ಹದಿನಾಲ್ಕು ಜನ ಕೇವಲ ಬಿಜೆಪಿಯಿಂದ ಒಂದೇ ಬರ್ತಾರೆ. ಆರ್ ಜನ ಏಕನಾಥ್ ಶಿಂದೆ ಪಾರ್ಟಿಯವರು. ಹತ್ತತ್ರ ಮೂವತ್ತಾರರಲ್ಲಿ ಶಿವಸೇನೆ ಬಿಜೆಪಿಯಿಂದ ಇಪ್ಪತ್ತು ಎಂ ಎಲ್ ಎಗಳು ಬರ್ತಾರೆ. ಈಗ ಬಿಎಂಸಿ ಎಲೆಕ್ಷನ್ ಬರಲಿದೆ. ಉದ್ಧವ್ ಠಾಕ್ರೆ ದಂಧಾ ಪಾನಿಗೆ ಬೇಕಾದ ಹಣಕಾಸಿನ ವ್ಯವಸ್ಥೆ ಇದುವರೆಗೂ ಮಾಡ್ಕೊಂಡು ಬಂದಿರೋದು ಇದೇ ಬಿಎಂಸಿ ಎಲೆಕ್ಷನ್ ನ ಅಧಿಕಾರ ಹಿಡಿಯೋದ್ರ ಮೂಲಕ. ನಿಮಗೆ ನೆನಪಿರಲಿ, ಸಣ್ಣ ಪುಟ್ಟ ರಾಜ್ಯಗಳ ಇಡೀ ಬಜೆಟ್ ಒಂದು ಬಿಎಂಸಿಯ ಬಜೆಟ್ಗೆ ಸಮ ಆಗಿರುತ್ತೆ. ಬಿಎಂಸಿ ನಲ್ಲಿ ದುಡ್ಡೋ ದುಡ್ಡು. ಅಲ್ಲಿ ಅಧಿಕಾರ ಹಿಡಿದವರ ಪಕ್ಷ ಆರ್ಥಿಕ ಸ್ಥಿತಿಗತಿ ಉತ್ತಮವಾಗಿ ಇರುತ್ತೆ. ಮುಂಬರಲಿರುವ ಬಿಎಂಸಿ ಎಲೆಕ್ಷನ್ ಸುಲಭ ಇದೆಯಾ? ಖಂಡಿತ ಇಲ್ಲ. ಬಿಎಂಸಿ ಎಲೆಕ್ಷನ್ ಗೆಲ್ಲದೆ ಹೋದ್ರೂ ಶಿವಸೇನೆ ಅಟ್ಲೀಸ್ಟ್ ಎರಡನೇ ಪಾರ್ಟಿಯಾಗಾದ್ರೂ ಹೊರಹೊಮ್ಮಲೇಬೇಕು. ಇಲ್ಲವಾದ್ರೆ ಖೇಲ್ ಖತಮ್, ದುಕಾನ್ ಬಂದ್. ಎರಡೂವರೆ ಮೂರು ವರ್ಷದ ಕೆಳಗೆ ಶಿವಸೇನೆ ಎರಡು ಹೋಳಾಗಿತ್ತು. ಶಿಂದೆ ರಾತ್ರೋರಾತ್ರಿ ನಲವತ್ತು ಜನ ಶಾಸಕರನ್ನ ಶಿವಸೇನೆಯಿಂದ ಎತ್ತಿಕೊಂಡು ಬಂದು ಬಿಜೆಪಿ ಬಣಕ್ಕೆ ಸಪೋರ್ಟ್ ಮಾಡೋ ಮೂಲಕ ಮುಖ್ಯಮಂತ್ರಿ ಸಹ ಆಗೋದ್ರು. ಶಿಂದೆ ಶಿವಸೇನೆನೇ ಅಸಲಿ ಶಿವಸೇನೆ ಅಂತ ಚುನಾವಣಾ ಆಯೋಗ ಸಹ ಅಧಿಕೃತ ಮುದ್ರೆ ಒತ್ತಿತ್ತು. ಅದಕ್ಕೆ ಕೋರ್ಟ್ ಸಹ ಅಧಿಕೃತ ಮುದ್ರೆ ನಂತರದ ದಿನಗಳಲ್ಲಿ ಒತ್ತಿತು. ಎಲೆಕ್ಷನ್ ನಲ್ಲೂ ಶಿಂದೆ ಬಣ ಪ್ರೂವ್ ಮಾಡಿ ತೋರಿಸ್ತು ನಮ್ಮದೇ ಅಧಿಕೃತ ಶಿವಸೇನೆ ಅಂತ.
ಅಂದ್ರೆ ಜನತಾ ನ್ಯಾಯಾಲಯದಲ್ಲೂ ಸಹ ಶಿಂದೆ ಶಿವಸೇನೆ ಗೆಲ್ತು. ಸ್ನೇಹಿತರೆ, ಶಿವಸೇನೆ ಈ ಅಧಪತನಕ್ಕೆ ಕಾರಣ ಠಾಕ್ರೆ ಕುಟುಂಬ ರಾಜಕಾರಣ ಮಾಡೋದಕ್ಕೆ ಇಳಿದಿದ್ದು. ನಾನ್ ಹೇಳಿದ್ದು ಅಧಿಕಾರದ ರಾಜಕಾರಣ. ಬಾಳಾಸಾಹೇಬ್ ಠಾಕ್ರೆ ಅವರು ಯಾವಾಗಲೂ ಕಿಂಗ್ ಮೇಕರ್ ಆಗಿದ್ರು, ಕಿಂಗ್ ಆಗೋದಕ್ಕೆ ಟ್ರೈ ಮಾಡ್ಲಿಲ್ಲ. ಶಿವಸೇನೆಗೆ ಎಲ್ಲಿ ಹಿನ್ನಡೆಯಾಯ್ತು? ಉದ್ಧವ್ ಠಾಕ್ರೆ ಕಿಂಗ್ ಆಗೋದಿಕ್ಕೆ ಅಂದ್ರೆ ಸಿಎಂ ಕುರ್ಚಿಯ ಆಸೆಗೆ ಬಿದ್ದು ಶಿವಸೇನೆಗೆ ಈ ಪರಿಸ್ಥಿತಿ ಬಂದಿದೆ. ಬಾಳಾಸಾಹೇಬ್ ಠಾಕ್ರೆ ಅವರ ದೃಷ್ಟಿಕೋನದಲ್ಲಿ M L A, M L C, Rajya Sabha M P, Lok Sabha M P ಇವರೆಲ್ಲರಿಗಿಂತ ಉನ್ನತವಾದ ಸ್ಥಾನನ ಅವರು ಶಿವಸೈನಿಕರಿಗೆ ಅಂದ್ರೆ ಶಿವಸೇನೆ ಕಾರ್ಯಕರ್ತರಿಗೆ ಕೊಟ್ಟಿದ್ರು. ಅವರು ಯಾವಾಗ್ಲೂ ಮರಾಠಿ ಅಸ್ಮಿತೆ, ಹಿಂದುತ್ವ ಇವೆರಡು ನನ್ನ ಉಸಿರು ಅಂತ ಬದುಕಿರುವವರೆಗೂ ಸಹ ಹೋರಾಟ ಮಾಡಿದವರು. ಹಾಗಾಗಿ ಶಿವಸೇನೆ ಬಿಜೆಪಿ ಜೊತೆಗೆ ಪದೇ ಪದೇ ಅಧಿಕಾರ ಅನುಭವಿಸ್ತಾ ಬಂತು. ಯಾವಾಗ ಪಾರ್ಟಿ ಕಮಾನು ಉದ್ಧವ್ ಠಾಕ್ರೆ ಕೈಗೆ ಬಂತೋ ಆಗಿನಿಂದ ಅಧಪತನ ಶುರುವಾಯ್ತು ಶಿವಸೇನೆದು. ಶಿವಸೇನೆಯವರು ಯಾವಾಗ್ಲೂ ಜನಪರ. ಬಾಳಾಸಾಹೇಬ್ ಠಾಕ್ರೆ ಅವರ ಕಾಲದ ಶಿವಸೇನೆ ಮರಾಠಿಗರ ಜನಸಾಮಾನ್ಯರ ಪಕ್ಷ ಆಗಿತ್ತು. ಹೊರ ರಾಜ್ಯದವರ ದೌರ್ಜನ್ಯ, ದಬ್ಬಾಳಿಕೆ, ಮಹಾರಾಷ್ಟ್ರದ ಜನರ ಉದ್ಯೋಗವನ್ನು ಹೊರ ರಾಜ್ಯದವರು ಕಸಿದುಕೊಳ್ತಾ ಇದ್ದಾರೆ ಅನ್ನುವ ವಿಷಯವನ್ನು ಮುಂದಿಟ್ಟುಕೊಂಡು ಮಹಾರಾಷ್ಟ್ರದ ಸಮಸ್ಯೆಗಳನ್ನ ತಮ್ಮ ವ್ಯಂಗ್ಯ ಚಿತ್ರದ ಮೂಲಕ ಚಿತ್ರಿಸುವ ಕೆಲಸದಿಂದ ಶಿವಸೇನೆ ಕಟ್ಟೋದಕ್ಕೆ ಶುರು ಮಾಡಿದ್ರು. ಸಹಜವಾಗಿ ಅವರನ್ನ ಬೆಂಬಲಿಸುವ ದೊಡ್ಡ ವರ್ಗ ಮಹಾರಾಷ್ಟ್ರದಲ್ಲಿ ತಯಾರಾಗಿ ನಿಂತು ಶಿವಸೇನೆ ಅನ್ನುವ ಪಕ್ಷ ಸ್ಥಾಪನೆಯಾಗಿ ಬಿಜೆಪಿ ಜೊತೆಗೆ ಅಧಿಕಾರ ಸಹ ಅನುಭವಿಸಿತು. ನಂತರದ ದಿನಗಳಲ್ಲಿ ಬಾಳಾಸಾಹೇಬ್ ಠಾಕ್ರೆ ಅವರು ಘೋರ ಹಿಂದೂವಾದಿ ಆಗುವ ಮೂಲಕ ಬಿಜೆಪಿಗೆ ಟಕ್ಕರ್ ಕೊಡುವ ರೀತಿಯಲ್ಲಿ ಶಿವಸೇನೆಯನ್ನ ಕಟ್ಟಿದ್ರು ಮಹಾರಾಷ್ಟ್ರದಲ್ಲಿ. ಹೀಗೆ ಬಾಳಾಸಾಹೇಬ್ ಠಾಕ್ರೆ ಅವರು ಬದುಕಿದಷ್ಟು ದಿನ ಸ್ವರ್ಣ ಯುಗ ಕಂಡಂತಹ ಶಿವಸೇನೆ ಉದ್ಧವ್ ಠಾಕ್ರೆಯ ಕಾಲಾವಧಿನಲ್ಲಿ ನರಕಯಾತನೆ ಅನುಭವಿಸ್ತಾ ಇದೆ. ಇದಕ್ಕೆ ಕಾರಣ ಸ್ಪಷ್ಟ, ಉದ್ಧವ್ ಠಾಕ್ರೆ ಅವರ ಅಧಿಕಾರ ದಾಹ, ಮುಖ್ಯಮಂತ್ರಿ ಆಗಬೇಕು ಅನ್ನುವ ಲಾಲಚೆ, ವ್ಯಾಮೋಹದಿಂದಾಗಿ ಇಂದಿನ ಅಸಲಿ ಶಿವಸೇನೆಯ ನಾಯಕರನ್ನ ಒಬ್ಬೊಬ್ಬರನ್ನೇ ದೂರ ತಳ್ತಾ ಬಂದ್ರು. ತನ್ನ ಸುತ್ತ ಚಮಚ ಚೇಲಾಗಳ ಕೋಟೆ ಕಟ್ಟಿಕೊಂಡು ಸಂಜಯ್ ರಾವತ್ರಂತಹ ಹೊಗಳು ಭಟ್ಟರಿಂದ ಶಿವಸೇನೆಗೆ ಈಗ ಇಂಥ ಸ್ಥಿತಿ ಬಂದಿದೆ ನೋಡಿ. ಸೀತಾರಾಮ್ ಕೇಸರಿ ಅವರಿಗೆ ಆಗ ಕಾಂಗ್ರೆಸ್ನ ದಿನಗಳಲ್ಲಿ ಆದಂತಹ ಅವಮಾನ ಈಗ ಉದ್ಧವ್ ಠಾಕ್ರೆಯ ಚೇಲ ಚಪೇಟ ಸಂಜಯ್ ರಾವತ್ರಿಗೂ ಅವರದ್ದೇ ಪಕ್ಷದ ಕಾರ್ಯಕರ್ತರಿಂದ ಆಗಿದೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.